ಕರ್ತನಲ್ಲಿ ಪ್ರೀತಿಯುಳ್ಳ ಎಲ್ಲ ದೇವ ಮಕ್ಕಳಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯಿಂದ ವಂದಿಸುವವನಾಗಿದ್ದೇನೆ. ಇವತ್ತು ನಾವು ವಿಶೇಷವಾಗಿ ಬಹು ಪ್ರಾಮುಖ್ಯವಾದಂಥ ಒಂದು ಸಂಗತಿಯನ್ನು ದೇವರ ವಾಕ್ಯದ ಮೂಲಕವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕಿದ್ದೇವೆ. ದೇವರ ವಾಕ್ಯವನ್ನು ನಾವು ಯಾಕೆ ತಿಳ್ಕೊಳ್ಬೇಕು ಅನ್ನುವಂಥ ವಿಚಾರ ಬರುವಾಗ ನಾನು ನೀವು ಅರಿತುಕೊಳ್ಬೇಕಾದ ಒಂದು ಸಂಗತಿ, ಇತರರ ಮುಂದೆ ಹೋಗಿ ವಾಗ್ವಾದ ಮಾಡಿ ನಾನು ಜಯಿಸಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲದಿದ್ದರೂ ಕೂಡ ನಾನು ತಿಳಿದುಕೊಂಡಿರುವಂಥ ದೇವರ ವಾಕ್ಯ ಎಷ್ಟು ಸತ್ಯವಾದದ್ದು ಮತ್ತು ನಾನು ನಂಬುತ್ತಿರುವಂಥ ದೇವರು ಎಷ್ಟು ನಿಜವಾದವನು ಎಂಬುದನ್ನು ಮನದಟ್ಟು ಮಾಡಿಕೊಳ್ಳಲಿಕ್ಕೆ ಆದರೂ ನಾವು ದೇವರ ವಾಕ್ಯವನ್ನು ಕಲ್ತ್ಕೊಳ್ಬೇಕಾಗ್ತದೆ. ಇವತ್ತು ಯೇಸುಕ್ರಿಸ್ತನು ದೇವರಲ್ಲ ಎಂಬುದನ್ನು ಹೇಳೋದಕ್ಕೆ ಅನೇಕ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಇಸ್ಲಾಂನಲ್ಲಿ ಗುರುತಿಸ್ಕೊಂಡಿರುವಂಥ ಅನೇಕರು ಯೇಸುಕ್ರಿಸ್ತನು ದೇವರಲ್ಲ ಎಂಬುದನ್ನು ರುಜುವಾತು ಮಾಡಲಿಕ್ಕೆ ಬೈಬಲಿಂದಲೇ ಅನೇಕ ಸಂಗತಿಗಳನ್ನು ತೆಗೆದುಕೊಂಡು ದೇವ ಜನರನ್ನು ಗಲಿಬಿಲಿ ಮಾಡ್ತಿರುವಂಥ ಒಂದು ಸಂಗತಿಯನ್ನು ನಾವು ಕಾಣ್ತೇವೆ.
Asking you. Listen, it's a simple question. Yeah. If Jesus Christ is 100% God, according to you, how can he be God and not know the hour?
Yes.
Think about it.
ಕೇವಲ ಇಸ್ಲಾಮಿಯರು ಮಾತ್ರ ಅಲ್ಲ, ಕ್ರೈಸ್ತರಲ್ಲೂ ಕೆಲವೊಂದು ಗುಂಪಿನ ಜನ ಇದ್ದಾರೆ. ಅವರು ಯೇಸುಕ್ರಿಸ್ತನು ದೇವರಲ್ಲ ಎಂಬುದನ್ನು ರುಜುವಾತು ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗಿರುವಾಗ ನಾನು ನೀವು ಬಹು ಜಾಗೃತೆಯಿಂದ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋದು ಒಳ್ಳೆಯದು. ಅದಕ್ಕೆ ಉದಾಹರಣೆಯಾಗಿರುವಂಥ ಒಂದು ವಿಷಯದ ಕುರಿತು ಇವತ್ತು ನಾವು ಕಲೀಲಿಕ್ಕಿದ್ದೇವೆ. ಅದೇನೆಂದರೆ, ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯ ಅದರ 36ನೇ ವಾಕ್ಯದಲ್ಲಿ ಯೇಸು ಹೀಗೆ ಹೇಳಿದನು, ಆ ದಿನದ ವಿಷಯದಲ್ಲಾಗಲಿ ಆ ಗಳಿಗೆಯ ವಿಷಯವಾಗಲಿ ದೇವದೂತರಿಗೂ ಗೊತ್ತಿಲ್ಲ ಮತ್ತು ಮನುಷ್ಯಕುಮಾರನಿಗೂ ಗೊತ್ತಿಲ್ಲ, ತಂದೆಗೆ ಮಾತ್ರ ಗೊತ್ತು ಎಂಬ ರೀತಿಯಲ್ಲಿ ಯೇಸು ಮಾತಾಡಿದ್ದಾನೆ. ಈ ವಾಕ್ಯವನ್ನು ತೆಗೆದುಕೊಂಡು ಯೇಸು ದೇವರೇ ಅಲ್ಲ, ದೇವರಾಗಿದ್ದಿದ್ರೆ ಆತನಿಗೆ ಖಂಡಿತವಾಗಿಯೂ ತಾನು ಈ ಭೂಮಿಗೆ ಹಿಂದಿರುಗಿ ಬರುವಂಥ ದಿನ ಮತ್ತು ಗಳಿಗೆ ಗೊತ್ತಿರಬೇಕಾಗಿತ್ತು. ಸ್ವತಃ ಯೇಸು ಕ್ರಿಸ್ತನೇ ಹೇಳ್ತಾ ಇದ್ದಾನೆ, ಆ ದಿನ ಆ ಗಳಿಗೆ ನನಗೆ ಗೊತ್ತಿಲ್ಲ ಅಂತ. ಹಾಗಾದರೆ ಯೇಸು ದೇವರಲ್ಲ ಅನ್ನೋದನ್ನು ಬಹಳ ಬಲವಾಗಿ ಮಾತಾಡ್ತಾರೆ. ಇಂಥ ಸನ್ನಿವೇಶದಲ್ಲಿ ದೇವರ ಮಕ್ಕಳಾಗಿ ನಾನು ನೀವು ಯಾವ ರೀತಿಯಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳೋದು ಅನ್ನೋದು ಬಹಳ ಪ್ರಾಮುಖ್ಯ. ಕೆಲವೊಂದು ಸಾರಿ ಬೈಬಲಲ್ಲಿರುವ ಯಾವುದೋ ಒಂದು ನಿರ್ದಿಷ್ಟ ವಾಕ್ಯವನ್ನು ತಕ್ಕೊಂಡು ಯೇಸು ದೇವರೇ ಅಲ್ಲ ಎಂಬ ರೀತಿಯಲ್ಲಿಯೋ ಅಥವಾ ದೇವರ ವಾಕ್ಯದ ಉದ್ದೇಶವನ್ನೇ ತಿರುಚಿ ಬೇರೆ ರೀತಿಯಲ್ಲಿ ಮಾತಾಡುವ ಸಂಗತಿಗಳನ್ನು ನಾವು ನೋಡ್ತೇವೆ. ಆದರೆ ಒಂದು ಸಾರಿ ನಾವು ಇಡೀ ಅಧ್ಯಾಯವನ್ನು ಗಮನಿಸಿದರೆ ಯೇಸು ಏನು ಹೇಳ್ತಾ ಇದ್ದಾನೆ, ಆತನ ಉದ್ದೇಶ ಏನು, ಯೇಸು ನಿಜವಾಗಿ ದೇವರು ಹೌದೋ ಅಲ್ವೋ ಎಂಬ ವಿಷಯ ನಮ್ಗೆ ಅರ್ಥ ಆಗುತ್ತೆ. ಸೊ ನಾವು ಅದನ್ನು ಸ್ವಲ್ಪ ಸಮಯ ದೇವರ ವಾಕ್ಯದ ಮೂಲಕವಾಗಿ ನಾವು ಗಮನಿಸೋಣ. ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯ ಅದರ ಆರಂಭದ ವಾಕ್ಯದಿಂದ ನಾವು ಕಲಿಯುವಾಗ ಯೇಸು ಕ್ರಿಸ್ತನು ತನ್ನ ಶಿಷ್ಯರನ್ನ ನೋಡಿ ಹೀಗೆ ಹೇಳ್ತಾನೆ. ಅದಕ್ಕೊಂದು ಕಾರಣ ಇತ್ತು. ಶಿಷ್ಯರು ಕಟ್ಟಡವನ್ನು ತೋರಿಸಿ, ಯೆರೂಸಲೇಮಿನಲ್ಲಿದ್ದ ದೇವಾಲಯ ಮತ್ತು ಅಲ್ಲಿದ್ದಂಥ ಕಟ್ಟಡಗಳು ಇದೆಲ್ಲವನ್ನು ತೋರಿಸಿ, ಎಂಥ ಕಟ್ಟಡಗಳು ಅನ್ನುವಂಥ ಉದ್ಗಾರ ತೆಗೆದಾಗ ಯೇಸು ಕ್ರಿಸ್ತನು ಹೇಳ್ತಾನೆ, ಈ ಕಟ್ಟಡ ನೋಡ್ತಾ ಇದ್ದೀರಲ್ಲ, ಇದು ಕಲ್ಲಿನ ಮೇಲೆ ಕಲ್ಲು ಉಳಿಯುವುದಿಲ್ಲ, ಎಲ್ಲ ಕೆಡವಲ್ಪಡ್ತದೆ ಅಂತ ಯೇಸು ಹೇಳಿದನು. ಆತನು ಹೇಳಿದ ಹಾಗೆಯೇ ಕ್ರಿಸ್ತ ಶಕ 70ರಲ್ಲಿ ಯೆರೂಸಲೇಮ್ ದೇವಾಲಯ ಪೂರ್ತಿಯಾಗಿ ನಾಶ ಮಾಡಲ್ಪಡ್ತು. ಅದೇ ರೀತಿಯಲ್ಲಿ ಯೇಸು ಸ್ವಾಮಿ ಆತನು ಮುಂದುವರೆದು ಎಣ್ಣೆ ಮರಗಳ ಗುಡ್ಡಕ್ಕೆ ಬಂದಾಗ ಶಿಷ್ಯರು ಆತನ ಬಳಿಗೆ ಬಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆಯಲ್ಲಿ, ಸ್ವಾಮಿ, ನೀನು ಯಾವಾಗ ಬರ್ತೀಯ? ಯುಗದ ಸಮಾಪ್ತಿ ಯಾವಾಗ ಆಗುತ್ತೆ? ನೀನು ಬರುವುದಕ್ಕೂ ಯುಗದ ಸಮಾಪ್ತಿಗೂ ಇರುವ ಗುರುತುಗಳೇನು, ಸೂಚನೆಗಳೇನು ಎಂಬ ಪ್ರಶ್ನೆಯನ್ನು ಮುಂದಿಡ್ತಾರೆ ಯೇಸು ಸ್ವಾಮಿಯವರಿಗೆ. ಅದಕ್ಕೆ ಉತ್ತರವಾಗಿ ಆತನು ಹೇಳ್ತಾನೆ, ನೋಡ್ರಿ, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯ ಎದ್ದೇಳ್ತದೆ, ಜನಕ್ಕೆ ವಿರೋಧವಾಗಿ ಜನ ಎದ್ದೇಳ್ತಾರೆ, ಭೂಕಂಪಗಳಾಗ್ತದೆ, ಯುದ್ಧಗಳಾಗುವುದನ್ನು, ಯುದ್ಧವಾಗುವ ಹಾಗಿದೆ ಎಂಬ ಸುದ್ದಿಯನ್ನು ನೀವು ಕೇಳಬೇಕಾಗ್ತದೆ. ನೀವು ಗೊಂದಲಕ್ಕೆ ಒಳಗಾಗಬೇಡ್ರಿ, ಅದು ಪ್ರಸವ ಕಾಲದ ಆರಂಭದ ಗುರುತು ಎಂಬುದಾಗಿ ಹೇಳ್ತಾನೆ. ಇದಾದ ನಂತರವಾಗಿ ಯೇಸು ಸ್ವಾಮಿ ಮುಂದುವರಿಸಿ, ನೋಡ್ರಿ, ನಿಮ್ಮನ್ನು ಯಾರು ಮೋಸ ಮಾಡದ ಹಾಗೆ ನೋಡ್ಕೊಳ್ರಿ. ಅಗೋ ಕ್ರಿಸ್ತನು ಅಡವಿಯಲ್ಲಿದ್ದಾನೆ, ಕ್ರಿಸ್ತನು ನಮ್ಮ ಮನೆಯಲ್ಲಿ ಬಂದು ಕೋಣೆಯಲ್ಲಿದ್ದಾನೆ, ರೆಸ್ಟ್ ತಗೊಳ್ತಿದ್ದಾನೆ, ಬನ್ರಿ ನೋಡ್ರಿ ಅಂತೆಲ್ಲ ಕರೆದ್ರೆ ನೀವು ಹೋಗಬೇಡ್ರಿ ಅಂತ ಯೇಸು ಸ್ವಾಮಿ ಹೇಳಿದನು. ಸುಳ್ಳು ಪ್ರವಾದಿಗಳೆದ್ದು ಹೇಳ್ತಾರೆ, ಅನೇಕ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿರುವವರನ್ನು ಕೂಡ ಕ್ರಿಸ್ತನಿಂದ ಅಗಲಿಸ್ತಾರೆ. ಈ ಎಲ್ಲ ಮಾತನ್ನ ಯೇಸು ಸ್ವಾಮಿ ಹೇಳಿದನು. ಇದೆಲ್ಲವನ್ನು ಹೇಳಿದ ನಂತರವಾಗಿ ಆತನು ಬಹಳಷ್ಟು ಸಂಗತಿ, ಅಂತ್ಯಕಾಲದಲ್ಲಿ ಏನೆಲ್ಲ ಸಂಭವಿಸುತ್ತೆ ಅನ್ನೋದ್ರ ಕುರಿತು ಆ ಇಡೀ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಮಾತಾಡ್ತಾ ಮುಂದುವರಿತಾನೆ. ಆತನು ಮುಂದುವರೆದ ನಂತರವಾಗಿ ಪ್ರತ್ಯೇಕವಾಗಿ ನಾವು ನಿರ್ದಿಷ್ಟ ವಾಕ್ಯಕ್ಕೆ ಬರುವಾಗ ಯೇಸು ಸ್ವಾಮಿ ಹೇಳ್ತಾನೆ, ಆ ದಿನ ಅಥವಾ ಗಳಿಗೆ ದೂತರಿಗೂ ಗೊತ್ತಿಲ್ಲ, ಮಗನಿಗೂ ಗೊತ್ತಿಲ್ಲ ಅನ್ನುವ ಪದ ಪ್ರಯೋಗ ಮಾಡ್ತಾನೆ.
ಹಾಗಾದರೆ ಯೇಸು ಕ್ರಿಸ್ತನಿಗೆ ಗೊತ್ತಿಲ್ವಾ? ಯೇಸು ಕ್ರಿಸ್ತನು ಯಾಕೆ ಆ ಪದ ಪ್ರಯೋಗ ಮಾಡಿದ್ದಾನೆ? ನಾವು ಸ್ವಲ್ಪವಾಗಿ ಇದನ್ನು ಅರ್ಥ ಮಾಡಿಕೊಳ್ಬೇಕಂದ್ರೆ ನಾವು ಬೈಬಲನ್ನು ಇನ್ನೊಂದು ಸಾರಿ ಗಮನಿಸಬೇಕಾಗ್ತದೆ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ ಅದರ 2ನೇ ಅಧ್ಯಾಯ 2ನೇ ವಾಕ್ಯವನ್ನು ಓದುವಾಗ ಪೌಲನಿಗೆ ಹೇಳ್ತಾನೆ, ನಾನು ನಿಮ್ಮ ಬಳಿಗೆ ಬಂದಾಗ ಶಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನು ಹೊರತು ಬೇರೇನೂ ತಿಳಿಯದವನ ಹಾಗೆ ನಿಮ್ಮ ಬಳಿಯಲ್ಲಿ ಇರ್ತೇನೆ ಎಂಬ ತೀರ್ಮಾನ ಮಾಡಿಕೊಂಡೆ ಅಂತ ಹೇಳ್ತಾನೆ. ಅಂದರೆ ನಾವಿಲ್ಲಿ ಗಮನಿಸಬಹುದು, ಪೌಲನಿಗೆ ಯೇಸು ಕ್ರಿಸ್ತನ ಶಿಲುಬೆಯ ಸಂಗತಿ ಮಾತ್ರವಲ್ಲ, ಇನ್ನೂ ಅನೇಕ ಸಂಗತಿಗಳು ಗೊತ್ತು. ಅವನು ಧರ್ಮಶಾಸ್ತ್ರದಲ್ಲಿ ಪಂಡಿತನು, ಅವನು ಗಮಲಿಯೇಲನ ಶಿಷ್ಯನು, ಅವನ ವಿದ್ಯಾಭ್ಯಾಸ ಈಗಿನ ಕಾಲದ ಅನೇಕ ಅನೇಕ ಪದವಿಗಳನ್ನು ಬಿಂಬಿಸುವಂಥ ವಿದ್ಯಾಭ್ಯಾಸವಾಗಿತ್ತು. ಹೀಗಿದ್ರೂ ಕೂಡ ಪೌಲನು ಹೇಳ್ತಾನೆ, ಶಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನು ಹೊರತುಪಡಿಸಿ ಇನ್ಯಾವುದನ್ನು ತಿಳಿಯದವನಾಗಿರ್ತೇನೆ. ಹಾಗಂದ್ರೆ ಅರ್ಥ ಅವನಿಗೆಲ್ಲ ಗೊತ್ತಿತ್ತು, ಆದರೆ ಅವನು ಯಾವುದನ್ನು ಮಾತ್ರ ಫೋಕಸ್ ಮಾಡೋಕ್ಕೆ ಹೋಗ್ತಿದ್ದಾನೆ ಅಂದರೆ ಕ್ರಿಸ್ತನ ಶಿಲುಬೆಯ ವಿಷಯವನ್ನು ಫೋಕಸ್ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನು ಈ ಅಧ್ಯಾಯದಲ್ಲಿ ಮಾತಾಡುವಾಗ ಮತ್ತಾಯನ ಸುವಾರ್ತೆ 24ರಲ್ಲಿ ಆತನು ಯುಗದ ಸಮಾಪ್ತಿಯ ಕುರಿತಾಗಿ ಎಲ್ಲವನ್ನು ಹೇಳಿದನು. ಎಲ್ಲವನ್ನ ಹೇಳಿ ಆತನು ಕೊನೆಯಲ್ಲಿ ಇದು ಮಗನಿಗೂ ಗೊತ್ತಿಲ್ಲ, ದೂತರಿಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ. ಹಾಗಾದರೆ ಮಗನಿಗೆ ಗೊತ್ತಿಲ್ವಾ? ನಾವು ಅದೇ ಅಧ್ಯಾಯದಲ್ಲಿ 24ನೇ ಅಧ್ಯಾಯದ 14ನೇ ವಾಕ್ಯವನ್ನು ಓದುವಾಗ ಯೇಸು ಸ್ವಾಮಿ ಆತನು ಅಂತ್ಯಕಾಲದ ಕುರಿತಾಗಿ ಒಂದು ಪದವನ್ನು ರಿವೀಲ್ ಮಾಡ್ತಾನೆ, ಯಾವಾಗ ಆಗುತ್ತೆ ಅನ್ನೋದನ್ನು. ಯಾವಾಗ ಆಗುತ್ತೆ? 14ನೇ ವಾಕ್ಯದ ಪ್ರಕಾರವಾಗಿ ಯೇಸು ಹೇಳ್ತಾನೆ, ಸರ್ವಲೋಕಕ್ಕೆ ಸಾಕ್ಷಿಗಾಗಿ ಸುವಾರ್ತೆ ಸಾರಲ್ಪಡ್ತದೆ, ಆಗ ಅಂತ್ಯ ಬರ್ತದೆ ಅಂತ ಪದ ಉಪಯೋಗ ಮಾಡಿದ್ದಾನೆ. ಅಂತ್ಯ ಬರ್ತದೆ ಅಂದರೆ ಅರ್ಥ ಏನು ಗೊತ್ತಾ? ಆ ದಿನ ಆ ಗಳಿಗೆ ಬರ್ತದೆ ಅಂತ. ಆ ಗಳಿಗೆ ಅಥವಾ ಆ ದಿನ ಯಾವಾಗ ಬರುತ್ತೆ, ಅಥವಾ ಮನುಷ್ಯಕುಮಾರನು ಯಾವಾಗ ಬರ್ತಾನೆ? ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಸರ್ವಲೋಕಕ್ಕೆ ಸುವಾರ್ತೆ ಸಾರಲ್ಪಟ್ಟಾಗ. ಓಕೆ, ಎರಡನೇದಾಗಿ ನಾವು ಅದೇ ಅಧ್ಯಾಯದ 29-30 ವಾಕ್ಯಗಳನ್ನು ಗಮನಿಸುವಾಗ ಯೇಸು ಸ್ವಾಮಿ ಹೇಳ್ತಾನೆ, ಈ ಎಲ್ಲ ಹಿಂಸೆಗಳು ಮುಗಿದ ನಂತರವಾಗಿ, ಮಹಾ ಉಪದ್ರವ ಕಾಲ ಮುಗಿದ ನಂತರವಾಗಿ ಸೂರ್ಯನು ಕತ್ತಲಾಗ್ತಾನೆ, ಚಂದ್ರನು ಬೆಳಕು ಕೊಡದೆ ಹೋಗ್ತಾನೆ. ಅನಂತರವಾಗಿ ಆಕಾಶದಲ್ಲಿ ಅನೇಕ ಸೂಚನೆಗಳು ಕಂಡು ಬರ್ತದೆ. ಆಗ ಮನುಷ್ಯಕುಮಾರನು ಬಹು ಬಲದಿಂದಲೂ ಮಹಿಮೆಯಿಂದಲೂ ಮೇಘಗಳ ವಾಹನನಾಗಿ ಅಥವಾ ಮೇಘವಾಹನನಾಗಿ ಆತನು ಇಳಿದು ಬರ್ತಾನೆ ಅಂತ ಯೇಸು ಹೇಳಿದನು. ಈ ಎರಡು ವಾಕ್ಯದಲ್ಲಿಯೂ ಯೇಸು ತಾನು ಯಾವಾಗ ಬರಲಿಕ್ಕಿದ್ದೇನೆ ಅನ್ನೋದನ್ನು ಆತನು ಮುಂಚಿತವಾಗಿಯೇ ಹೇಳಿದ್ದಾನೆ. ಆದರೆ ಯೇಸು ಕ್ರಿಸ್ತನು 36ನೇ ವಾಕ್ಯಕ್ಕೆ ಬರುವಾಗ ಆ ದಿನವಾದರೂ ಆ ಗಳಿಗೆಯಾದರೂ ದೂತರಿಗೆ ಗೊತ್ತಿಲ್ಲ, ಮಗನಿಗೂ ಗೊತ್ತಿಲ್ಲ, ದೇವರಿಗೆ, ತಂದೆಯಾದ ದೇವರಿಗೆ ಮಾತ್ರ ಗೊತ್ತು ಅಂತ ಹೇಳ್ತಾನೆ. ಈ ಪ್ರಶ್ನೆ ಬರುವಾಗ ನಮ್ಮಲ್ಲಿ ಅನೇಕರಿಗೆ ಗೊಂದಲಗಳು. ಹಾಗಾದರೆ ತಂದೆ ಬೇರೆನಾ, ಮಗ ಬೇರೆನಾ? ಇಲ್ಲ ಪ್ರಿಯರೇ, ಹಾಗಲ್ಲ. ಅನೇಕರು ತಂದೆ ಬೇರೆ ಮಗ ಬೇರೆ ಎಂಬ ಎಲ್ಲ ಬಿಂಬಿಸುವುದಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದರೆ ತಿಳ್ಕೊಳ್ರಿ, Bible ಲ್ಲಿ ಆದಿಕಾಂಡ 1:27 ದೇವರು ಹೇಳ್ತಾನೆ, ಮನುಷ್ಯರನ್ನ ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಅನ್ನೋದು 26ನೇ ವಾಕ್ಯದಲ್ಲಿ ಉಲ್ಲೇಖ ಇದೆ. 27ನೇ ವಾಕ್ಯದಲ್ಲಿ ಬರುವಾಗ ಮನುಷ್ಯನನ್ನ ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಅನುಗುಣವಾಗಿ ಉಂಟು ಮಾಡಿದನು ಅಂತ ಹೇಳ್ತದೆ. ತನ್ನ ಸ್ವರೂಪ ಅಂದ್ರೆ ಏನು ಗೊತ್ತಾ? ದೇವರು ತ್ರಿಯೇಕನು, ಮನುಷ್ಯನು ಕೂಡ ತ್ರಿಯೇಕನು. ಆತನ ಹೋಲಿಕೆ ಅಂದ್ರೆ ದೇವರ ಗುಣ ಸ್ವಭಾವವನ್ನ ಮನುಷ್ಯನಲ್ಲಿ ದೇವರಿಟ್ಟನು ಅಂತ ಅರ್ಥ. ಸೊ ಈಗ ದೇವರ ಸ್ವರೂಪ ಅಂತ ಹೇಳುವಾಗ ನಾನು ಈಗಾಗಲೇ ಹೇಳಿದೆ, ದೇವರು ತ್ರಿಯೇಕನು, ಮನುಷ್ಯನು ತ್ರಿಯೇಕನು. ಹೇಗೆ? ನನ್ನನ್ನು ಉದಾಹರಣೆಗೆ ನನ್ನನ್ನು ಪಾಸ್ಟರ್ ದೇವಪ್ರಸಾದ್ ಅಂತ ಕರೆಯೋದಾದರೆ ನನ್ನಲ್ಲಿ ಮೂವರು ವ್ಯಕ್ತಿಗಳಿದ್ದಾರೆ. ಯಾರ ಮೂವರು ವ್ಯಕ್ತಿಗಳು? ಒಂದು ನನ್ನ ಶರೀರ, ಎರಡನೇದು ನನ್ನ ಆತ್ಮ. ನನ್ನ ಆತ್ಮ ಅಂತ ಹೇಳಿದ್ರೆ ನನ್ನ ಉದ್ವೇಗ, ನನ್ನ ಭಾವನೆಗಳು, ನನ್ನ ಆಲೋಚನೆ, ನನ್ನ ತೀರ್ಮಾನ, ಇದೆಲ್ಲವನ್ನು ಒಗ್ಗೂಡಿಸಿ ಆತ್ಮ ಅಂತ ಕರೆಯೋದು. ಮೂರನೇ ವ್ಯಕ್ತಿತ್ವ ಜೀವ ಅಂತ ಹೇಳ್ತೀವಿ, ಮನುಷ್ಯನ ಒಳಗಿರುವಂಥ ಜೀವ. ಈ ಮೂವರು ಸೇರಿ ಪಾಸ್ಟರ್ ದೇವಪ್ರಸಾದ್ ಆಗಿರೋದು. ಇದರಲ್ಲಿ ಒಂದೇ ಒಂದಿಲ್ಲ. ಹಾಗಾದರೆ ಈ ಮೂವರು ಸೇರಿ ಒಂದಾಗಿರೋದ್ರಿಂದ ಈಗ ನನ್ನನ್ನು ಕರೆಯುವಾಗ ನನಗೆ ಈ ಮೂರು ವ್ಯಕ್ತಿತ್ವಗಳು ಇದೆ. ಅದೇ ರೀತಿಯಲ್ಲಿ ದೇವರು ಅಂತ ಹೇಳುವಾಗ ತಂದೆ, ಮಗ, ಪವಿತ್ರಾತ್ಮ ಎಂಬುದಾಗಿ ಬಿಂಬಿಸಲ್ಪಟ್ಟಿದೆ. ನಾನು ಹೇಳಿದೆ, ನಮ್ಮಲ್ಲಿ ದೇಹ ಇದೆ, ಯೇಸು ಕ್ರಿಸ್ತನು ಶರೀರಧಾರಿಯಾಗಿ ಬಂದನು, ಅದು ಆತನ ದೇಹ. ಎರಡನೇದು ಪವಿತ್ರಾತ್ಮನು. ಪವಿತ್ರಾತ್ಮನ ಕುರಿತಾಗಿ 1 ಕೊರಿಂಥದಲ್ಲಿ ಹೀಗೆ ಹೇಳ್ತದೆ, 2ನೇ ಅಧ್ಯಾಯದಲ್ಲಿ, ಪವಿತ್ರಾತ್ಮನು ದೇವರ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳುತ್ತಾನೆ ಅಂತ. ಅಂದರೆ ನಾನು ಹೇಳಿದೆ ತಿಳುವಳಿಕೆ ಅಂತ ಹೇಳಿದೆ. ಆತ್ಮ ಅಂದರೆ ತಿಳುವಳಿಕೆ, ಉದ್ವೇಗ, ಭಾವನೆಗಳು, ತೀರ್ಮಾನ, ಇದೆಲ್ಲ ಒಗ್ಗೂಡಿಸಿ ಆತ್ಮ ಅಂತ ಕರೆಯೋದು. ಅನಂತರವಾಗಿ ಪ್ರಾಣ ಅಂತ ಹೇಳ್ತೀವಿ, ಅಂದರೆ ಜೀವ. ಸೊ ಈ ಮೂವರು ಸೇರಿ ದೇವರು. ಈಗ ಯೇಸು ಕ್ರಿಸ್ತನ ಹೇಳ್ತಾನೆ, ಇದು ಮಗನಿಗೂ ಗೊತ್ತಿಲ್ಲ, ದೂತರಿಗೆ ಗೊತ್ತಿಲ್ಲ, ತಂದೆಗೆ ಮಾತ್ರ ಗೊತ್ತು. ಅಂದರೆ ಅದರ ಅರ್ಥ ಇಷ್ಟೇ, ಆ ವಿಷಯ ತಂದೆ ಅಂತ ಹೇಳಿದ್ರೆ ಅಥವಾ ದೇವರಿಗೆ ಮಾತ್ರ ಗೊತ್ತು ಅಂತ ಹೇಳಿದ್ರೆ ತಂದೆ ಗೊತ್ತು, ಮಗನಿಗೆ ಗೊತ್ತು, ಪವಿತ್ರಾತ್ಮನಿಗೆ ಗೊತ್ತು. ಆದರೆ ಯಾವ ಸಂದರ್ಭದಲ್ಲಿ ಯಾವ ವಿಷಯವನ್ನು ರಿವೀಲ್ ಮಾಡಬೇಕು, ಅದು ಈ ತ್ರಿಯೇಕ ದೇವರ ತೀರ್ಮಾನದ ಮೇಲೆ ನಡೀತದೆ. ಸೊ ದೇವರ ಉದ್ದೇಶ ಏನಾಗಿರ್ಬೋದು ಇಲ್ಲಿ? ಮುಂಚಿತವಾಗಿಯೇ ನನ್ನ ಯೇಸು ಯಾವ ದಿನ ಬರ್ತಾನೆ, ಯಾವ ಗಳಿಗೆ ಭೂಮಿಗೆ ಬರ್ತಾನೆ ಅನ್ನೋದನ್ನು ಹೇಳೋದು ನನ್ನ ದೇವರ ಉದ್ದೇಶ ಆಗಿರಲಿಲ್ಲ. ಒಂದು ವೇಳೆ ಹಾಗೆ ಹೇಳಿದ್ದೆ ಆದರೆ ಮನುಷ್ಯನು ತನ್ನ ಜೀವಿತವನ್ನು ಬಹಳ ಲಘುವಾಗಿ ತೆಗೆದುಕೊಂಡು ಬಿಡ್ತಿದ್ದ, ಬಹಳ ಲಘುವಾಗಿ ತಗೊಳ್ತಾ ಇದ್ದ. ಅವನು ದೇವರಿಗಾಗಿ ತನ್ನನ್ನು ಒಪ್ಪಿಸಿಕೊಡ್ಲಿಕ್ಕೆ ಮುಂದೆ ಬರ್ತಾ ಇರಲಿಲ್ಲ. ನೋಡೋಣ, ಆ ಕಾಲ ಬರಲಿ ನೋಡೋಣ ಅನ್ನುವಂಥ ಮೊಂಡುತನಕ್ಕೆ ಮನುಷ್ಯ ಇಳಿದು ಹೋಗ್ತಿದ್ದ. ನನ್ನ ದೇವರಿಗೆ ಗೊತ್ತು ಯಾವಾಗ ಯಾವುದನ್ನು ಪ್ರಕಟಿಸಬೇಕು. ಯೇಸು ಸ್ವಾಮಿಗೆ ಆ ದಿನಗಳಲ್ಲಿ ಏನು ನಡೀತದೆ, ಏನು ಸಂಭವಗಳಾಗುತ್ತೆ ಎಲ್ಲವೂ ಗೊತ್ತಿದೆ. ಎಲ್ಲವೂ ಗೊತ್ತಿದ್ದು ಆತನ ಈ ಪದವನ್ನು ಹೇಳಿದ್ರ ಉದ್ದೇಶ ಇಷ್ಟೇ, ನಾನದನ್ನು ಈಗ ರಿವೀಲ್ ಮಾಡೋದಿಲ್ಲ ಅಂತ ಅರ್ಥ. ಅಥವಾ ಈಗ ರಿವೀಲ್ ಮಾಡೋದಕ್ಕೆ ದೇವರು ಅನ್ನುವಂಥ ಗಾಡ್ ಹೆಡ್ ಅಂತ ಏನು ಕರಿತೀವಿ, ಆ ಗಾಡ್ ಹೆಡ್ಗೆ ಚಿತ್ತ ಇರಲಿಲ್ಲ ಅಂತ ಅರ್ಥ. ಆ ಕಾರಣಕ್ಕಾಗಿ ಯೇಸು ಕ್ರಿಸ್ತನು ಅದನ್ನು ರಿವೀಲ್ ಮಾಡಲಿಲ್ಲ. ಆದರೆ ಯೇಸು ಕ್ರಿಸ್ತನು 14ನೇ ವಾಕ್ಯದಲ್ಲಿ ಮತ್ತು 29-30 ವಾಕ್ಯದಲ್ಲಿ ಯೇಸು ಎರಡು ಸಾರಿ ತಾನು ಯಾವಾಗ ಬರ್ತೇನೆ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದ್ದಾನೆ. ಈ ವಿಷಯ ನಮಗೆ ಯಾಕಿಷ್ಟೊಂದು ಪ್ರಾಮುಖ್ಯ? ಯಾಕಂದರೆ ಈ ದಿನಗಳಲ್ಲಿ ಎಲ್ಲ ಕಡೆಗಳಲ್ಲಿ ದುರ್ಬೋಧನೆಗಳು, ಕ್ರಿಸ್ತ ನಂಬಿಕೆಯಲ್ಲಿರುವಂಥ ಅನೇಕ ದೇವ ಜನರನ್ನು ಕ್ರಿಸ್ತನಿಂದ ಅಗಲಿಸುವ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಸುಳ್ಳು ಪ್ರವಾದಿಗಳೆದ್ದಿದ್ದಾರೆ. ಇದೆಲ್ಲವೂ ನಮ್ಮ ಸುತ್ತಮುತ್ತಲು ನಡೀತಾ ಇರೋದ್ರಿಂದ ನಾನು ನೀವು ಬಹು ಜಾಗ್ರತೆಯಿಂದ, ಬಹು ಎಚ್ಚರಿಕೆಯಿಂದ ದೇವರ ವಾಕ್ಯವನ್ನು ತಿಳ್ಕೊಂಡು ಆತನಲ್ಲಿ ದೃಢವಾಗಿ ಜೀವಿಸೋದು ನನ್ನ ನಿಮ್ಮ ಕರ್ತವ್ಯ. ಆ ರೀತಿಯಾಗಿ ನಾವು ಜೀವಿಸಬೇಕೆಂದು ದೇವರು ಕೂಡ ಅಪೇಕ್ಷಿಸ್ತಾನೆ. ದೇವರ ವಾಕ್ಯವನ್ನು ಕೇಳಿದ ಎಲ್ಲರಿಗಾಗಿ ದೇವರಿಗೆ ಸ್ತೋತ್ರ ಮಾಡ್ತೇನೆ. ನಿಮ್ಮ ಬಳಿಗೆ ಯಾರಾದರೂ ಬಂದು ದೇವರ ವಾಕ್ಯವನ್ನು ವ್ಯತ್ಯಸ್ತವಾಗಿ ಹೇಳುವಾಗ ನಿಮಗೆ ಗೊತ್ತಿರಬೇಕು, ದೇವರ ವಾಕ್ಯ ಹೀಗೆ ಹೇಳ್ತಾ ಇಲ್ಲ, ಹೀಗೆ ಹೇಳ್ತಾ ಇದೆ ಅಂತ. ಪೇತ್ರನು ಬರೆಯುವಾಗ ಹೇಳ್ತಾನೆ, ನಿಮ್ಮ ನಂಬಿಕೆಗೆ ಆಧಾರ ಏನು ಎಂಬ ಪ್ರಶ್ನೆಯನ್ನು ನಿಮ್ಮಲ್ಲಿ ಕೇಳುವವರಿಗೆ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಸಿದ್ಧರಾಗಿರ್ರಿ ಅಂತ ಹೇಳ್ತಾನೆ. ಅಂದರೆ ಯಾವಾಗಲೂ ದೇವರ ವಾಕ್ಯವನ್ನು ಸರಿಯಾದ ರೀತಿಯಲ್ಲಿ ಗ್ರಹಿಸಿಕೊಂಡು ನಾನು ನೀವು ಸಿದ್ಧತೆಯೊಂದಿಗೆ ಇರಬೇಕು. ಯಾಕಂದರೆ ಕ್ರಿಸ್ತ ವಿರೋಧಿ, ಸುಳ್ಳು ಪ್ರವಾದಿ ನಮ್ಮನ್ನು ವಂಚಿಸಲಿಕ್ಕೆ ಬರ್ತಾ ಇದ್ದಾರೆ, ಎಲ್ಲ ರೀತಿಯಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಎಚ್ಚರವಾಗಿರ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.